ಸರ್ ನಮಸ್ತೆ.
ಹೇಳಿ, ನಮಸ್ಕಾರ ಹೇಳಿ ಮಾಧವ್.
ಹಾಂ ಸರ್, ಒಂದು ವೀಡಿಯೋ ಹಾಕಿದ್ದೀನಿ.
ಹ್ಞೂ, ಏನು ವಿಚಾರ?
ನಮ್ಮ ಆಟೋ ಚಾಲಕರದ್ದು ಇವತ್ತು ಇದರಲ್ಲಿ ಮುತ್ನಳ್ಳಿ ತೋಪು ಇದರಲ್ಲಿ ಹ್ಯಾಂಡ್ ಪೋಸ್ಟವರು ಮುತ್ನಳ್ಳಿ ತೋಪ್ನವರೆಲ್ಲ ಆಟೋ ಚಾಲಕರು ಒಂದು ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರು 70ನೇ ವರ್ಷದ.
ಹೌದಾ? ಹಾಂ ಹಾಂ.
ಅದರಲ್ಲಿ ನಾವು ಭಾಗಿಯಾಗಿದ್ವು, ನಮ್ಮನ್ನು ಕರೆದು.
ಹ್ಞೂ, ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯ ಪ್ರಧಾನ ಕಾರ್ಯದರ್ಶಿ ನೀವು ನರಸೀಪುರಕ್ಕೆ.
ಹಾಂ ಹೌದೌದು. ಹಾಂ ಹಾಂ, ನಮ್ಮ ಶ್ರುತಿಯವರು ಮತ್ತು ನಾವು ಇಬ್ಬರು ಭಾಗಿಯಾಗಿದ್ವು.
ಹ್ಞೂ ಹ್ಞೂ ಹೇಳಿ. ಹ್ಞೂ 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 ಹ್ಞೂ
ಹಾಗೆ ಒಂದು ಕಾರ್ಯಕ್ರಮ ಮುಗಿಸ್ಕೊಬರ್ತಾ ನಮ್ಮನ್ನು ಇದು ಮಾಡಿದ್ರು, ಅದೊಂದು ವೀಡಿಯೋ ಹಾಕಿದ್ವು.
ಹ್ಞೂ ಹ್ಞೂ ಸರಿ,
ಹ್ಞೂ, ಅದೊಂದು.
ಎಲ್ಲ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನರಸೀಪುರದಲ್ಲಿ ಪೊಲೀಸ್ ಇಲಾಖೆ ಸಾಥ್ ಕೊಡ್ತಾ ಇದ್ದೀರಾ ನಿಮಗೆ, ಕಾರಣ ಆಟೋ ಚಾಲಕರಿಗೆ ಭಾಳ ಖುಷಿ ಆಗ್ತದೆ. ಅವ್ರ ಹೆಸರೇನು?
ಹಾಂ ಸರ್, ಧನಂಜಯರು ಅಂದ್ಬಿಟ್ಟು
ಅದು ನಮ್ಮ ಧನಂಜಯ ಗೊತ್ತು, ಅವರೇ ಬಂದಿದ್ರಾ?
ಅವರೇ ಬಂದಿದ್ದು, ಅವರೇ ಬಂದು ಮಾತುಕತೆ ಆಡಿ ಧ್ವಜಾರೋಹಣ ಎಲ್ಲ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹೌದು, ನೋಡಿ ಹಾಕಿ ನೋಡಿ ಸುದ್ದಿ ಹಾಕಿದ್ದೀನಿ.
ಹಾಂ ಹಾಂ ಹಾಂ, ನೋಡಿದ್ವಿ ಸರ್, ನೋಡಿದ್ವಿ.
ಹ್ಞೂ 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 ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಹಾಂ, ಈ ಥರ ನಮ್ಮ ಪ್ರತಿ ವರ್ಷವೂ ನವಂಬರ್ ತಿಂಗಳಲ್ಲಿ ನಮ್ಮ ಆಟೋ ಚಾಲಕರೇ ನಮ್ಮ ಕನ್ನಡ ರಾಜ್ಯೋತ್ಸವನ ಹೆಮ್ಮೆಯಾಗಿ ಒಂದು ನಾಡಿನ ಹಬ್ಬ ಆಗಿ ವಿಜೃಂಭಿಸಿಕೊಂಡು
ಹೌದು. ಹ್ಞೂ ಹ್ಞೂ
ನಮ್ಮ ರಾಜ್ಯೋತ್ಸವ ಆಚರಿಸ್ತಾ ಇರೋದು.
ಹೌದು.
ಕೆಲವರು ನಮ್ಮ ಆಟೋ ಚಾಲಕರ ಮೇಲೆ ಆಟೋದವರು ದೌರ್ಜನ್ಯ ಮಾಡ್ತಾರೆ, ದರ್ಪ ಮಾಡ್ತಾರೆ ಅಂತಾರೆ.
ಹ್ಞೂ ಹ್ಞೂ
ನೋಡಿ, ವರ್ಷಕ್ಕೊಂದು ಸರ್ತಿ ಕನ್ನಡನ ಬೆಳೆಸ್ತಾ ಇರೋದು, ಕನ್ನಡನ ಇದು ಮಾಡ್ತಾ ಇರೋದು ನವಂಬರ್ ತಿಂಗಳಲ್ಲಿ ನಮ್ಮ ಆಟೋ ಚಾಲಕರೇ.
ಆಮೇಲೆ ಇನ್ನೊಂದು, ಪೊಲೀಸ್ ಇಲಾಖೆ ಇಷ್ಟು ಹತ್ತಿರ ನಿಮ್ಗೆ ಯಾವತ್ತೂ ಆಗಿರಲಿಲ್ಲ.
ಹೌದು ಸರ್.
ನರಸೀಪುರ ಪೊಲೀಸ್ ಇಲಾಖೆಯವರು ಇಷ್ಟು ಹತ್ರದಲ್ಲಿ ಯಾರೂ ಕೂಡ ನಿಮಗೆ ಹತ್ರದಲ್ಲಿ ಇರಲಿಲ್ಲ, ನಿಮ್ಮ ಜೊತೆಗೆ ಇರಲಿಲ್ಲ.
ಹ್ಞೂ ಹ್ಞೂ
ಇವತ್ತು ಅವರು ಧನಂಜಯ ಅವರು ಭಾಳ ಹತ್ರ ಇದ್ದಾರೆ ನಿಮ್ಮ ಸಂಘಟನೆಗೆ.
ಹೌದು ಸರ್, ಹೌದು ಸರ್.
ಹ್ಞೂ, ನಿಮ್ಮ ಕುಂದು ಕೊರತೆ ಕೇಳೋದಾಗ್ಲಿ.
ಹ್ಞೂ
ಆಮೇಲೆ ಬಸ್ ಸ್ಟ್ಯಾಂಡ್ ಒಳಗಡೆ ಆಟೋ ಹೋಗ್ತಿದೆಯಲ್ಲ, ಕಂಟ್ರೋಲ್ ಆಯ್ತಾ?
ಸರ್, ಅದನ್ನು ಕೊಟ್ಟಿದೆ, ಅದನ್ನು ಇದು ಮಾಡಿದ್ದೀವಿ ಸರ್. 2-3 ವೀಡಿಯೋ ಮಾಡ್ತೀವಿ, ಅದನ್ನು ಸುದ್ದಿ ಮಾಡಿ.
ಹ್ಞೂ ಹ್ಞೂ
ಅವ್ರು ಏನಂತಾರೆ ನಮ್ಮ ಸಾಹೇಬರು, ಈಗ ಅವರು ತಿಳ್ಕೊಬೇಕು, ಲೈನಲ್ಲಿರೋರ್ನೆಲ್ಲ ಏನು ಮಾಡೋದು ಅವರು ತಿಳ್ಕೊಬೇಕು ಅಂತಂದರೆ.
ಹ್ಞೂ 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 ಓಕೆ ಓಕೆ ಓಕೆ.
ಹ್ಞೂ ಹೌದು ಸರ್, ನೋಡಿ ಅದು ವೀಡಿಯೋವನ್ನು ನೋಡ್ಬಿಟ್ಟು ಒಂದು ಸುದ್ದಿ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆಟೋ ಚಾಲಕರಿಗೆ ಒಂದು ಖುಷಿ ಪಡುವಂಥ ವಿಷಯ ಆಗಲಿ.
ಓಕೆ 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 ಓಕೆ.
ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ರಾಜ್ಯ ಮಟ್ಟದಲ್ಲಿ ನಮ್ಮ ಆಟೋ ಚಾಲಕರು ಇವಾಗ ನಮ್ಮ ನಾಡಿನ ಹಬ್ಬ ಮಾಡ್ತಾ ಇರೋದು.
ಹೌದು ಹೌದು ಹೌದು
ಹಾಂ, ಇದಕ್ಕೊಂದು ಖುಷಿಯಾಗೋಂಥದ್ದು ನಮ್ಮ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ, ಭಗವಂತನ ಸಹಕಾರ, ನಮ್ಮ ಆಟೋ ಚಾಲಕರು, ಆಟೋ ಮಾಲೀಕರು.
ಹೌದು ಹೌದು. ಹ್ಞೂ ಹ್ಞೂ ಅಲ್ಲ, ಈಗ ನೋಡಿ, ಅಟ್ಲೀಸ್ಟು ಆ ಪೊಲೀಸ್ ಇಲಾಖೆ ಬರುತ್ತೆ, ಪೊಲೀಸ್ ಇಲಾಖೆ ಬಂದು ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡು ಆಚರಣೆ ಮಾಡುತ್ತೆ.
ಹ್ಞೂ
ಒಂದಷ್ಟು ಮಾಧ್ಯಮದಲ್ಲಿ ಬರಬೇಕಲ್ವಾ?
ಸರ್, ಮಾಧ್ಯಮದವ್ರಿಗೆ ತರಿಸಿಲ್ಲ ಸರ್, ಆದರೂ ಪೇಪರ್ಲಿ ನಾಳೆ ಇದ್ರಲ್ಲಿ ಬರ್ಬೋದು, ನಮ್ಮ ಮೈಸೂರು ಮಿತ್ರ ಪೇಪರಲ್ಲಿ ಬರ್ಬೋದು ಸರ್.
ಹ್ಞೂ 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 ನಾನು ಹಾಕ್ತೀನಿ ಬಿಡಿ, ನಾನು ಆಲ್ರೆಡಿ ಹಾಕಿದ್ದೀನಿ ಧನಂಜಯ ಅವ್ರದ್ದು. ಇವತ್ತದ್ದು ಕೂಡ ನೀವು ಹಾಕಿರೋದು ಅದು ಕೂಡ ಹಾಕ್ತೀನಿ.
ಹಾಂ, ನೋಡಿದೆ ಸರ್, ನೋಡಿದೆ. ಹ್ಞೂ
ಒಳ್ಳೇದಾಗಲಿ. ಯಾಕೆಂದ್ರೆ ನಾವು ಆಟೋ ಚಾಲಕರಿಗೆ ಭಾಳ ಹೆಮ್ಮೆಯಿಂದ ಪೊಲೀಸ್ ಇಲಾಖೆ ಸಾಥ್ ಕೊಡ್ತಾ ಇರೋದು ತಾಲೂಕಲ್ಲಿ ಇದೇ ಮೊದಲು ಅಂತ ಕಾಣುತ್ತೆ.
ಹೌದು ಸರ್. ಇಲ್ಲ ಸರ್, ನಮಗೆ ಪ್ರತಿ ವರ್ಷವೂ ಧನಂಜಯ ಸರ್ ಈ ಸತಿ ಹೋದ ಸತಿನೂ ಸಾಥ್ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಇದೇ ಸತಿ ಈಗ ನಮ್ಮ ಆಟೋ ಚಾಲಕರಿಗೆ ಈ ವರ್ಷ ನವಂಬರ್ ತಿಂಗಳಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ಗೊಂದಕ್ಕೆ ಬಂದಿರೋದು, ಮತ್ತೆ ಎಲ್ಲೂ ಬಂದು ಅವರು ಧ್ವಜಾರೋಹಣ ಮಾಡಿಲ್ಲ ಸರ್.
ಹೌದು ಹೌದು ಹೌದು, ಅದಕ್ಕೆ ನಾನು ನೋಡಿದ್ದೀನಲ್ಲ ದಿನ.
ಇದು ನಮ್ಗೆ ತುಂಬ ಖುಷಿ ಪಡೋಂಥ ವಿಷಯ.
ಹ್ಞೂ ಹ್ಞೂ ಖಂಡಿತ ಖಂಡಿತ.
ಹಾಂ, ಹೌದು ಸರ್,
ಇವತ್ತು ಜನಸಾಮಾನ್ಯರಲ್ಲಿ ಒಂದಾಗ್ತಿರುವಂಥದ್ದು ಧನಂಜಯ ಅವರು.
ಹೌದು ಸರ್.
ಒಳ್ಳೇದು ಒಳ್ಳೇದು. Thank you, thank you. ನಮ್ಮ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ತಾಲೂಕಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ನಾವು ಜಿಲ್ಲಾಧ್ಯಕ್ಷರಾಗಿ ನಿಮ್ಮನ್ನ ಭಾಳ ಗೌರವದಿಂದ ಕಾಣುವಂಥದ್ದು.
ನಾವು ಹೌದು ಸರ್. ತಾಲೂಕು ಅಧ್ಯಕ್ಷರಾಗಿ ಎಂ ಮಾದೇಶ್ವರು, ಲೇಡಿ ಘಟಕದಲ್ಲಿ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಯವರು ಇವತ್ತು ಹಾಜರಾಗಿದ್ದಾರೆ.
ಹೌದು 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 ಹೌದು.
ನಮ್ಮ ಇದರಲ್ಲಿ Purigali section hand post ಇದರಲ್ಲಿ ಮಾಡಿದಾರಲ್ಲ ಮುತ್ನಳ್ಳಿ ತೋಪಲ್ಲಿ ನಮ್ಮ ಆಟೋ ಚಾಲಕರು ದೊಡ್ಡ, ಆಮೇಲೆ ಸೀಟ್ ಪಿಕಪ್ ಮಾಡ್ತಿದಾರಲ್ಲ ಅವರು ಇವತ್ತು ಭಾರಿ ವಿಜೃಂಭಣೆ ಮಾಡಿದ್ದಾರೆ.
ಒಳ್ಳೇದು ಒಳ್ಳೇದು. Thank you, thank you. ಹ್ಞೂ
ಎಲ್ಲ ಇವತ್ತು ವೀಡಿಯೋ ಹಾಕಿರೋದೆಲ್ಲ ದೊಡ್ಡ ಗಾಡಿಯವರೇ ಸರ್.
ಓಕೆ ಓಕೆ ಓಕೆ.
ಹಳ್ಳಿ ಕಡೆ ಶೇರಿಂಗ್ ಪಿಕಪ್ ಮಾಡ್ತಾರಲ್ಲ ಎಲ್ಲ ಅವರೇ ಇವತ್ತು ಭಾರಿ ಅದ್ಧೂರಿಯಾಗಿ ಮಾಡಿದ್ದಾರೆ.
ಹ್ಞೂ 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 ಓಕೆ ಓಕೆ
ದೊಡ್ಡಮ್ಮ ತಾಯಿ ದೇವಸ್ಥಾನದ ಹತ್ರ ನಿಂತ್ಕೊಂಡು ಪೂರ ವೀಡಿಯೋ ಮಾಡಿ ನೀಟಾಗಿ ಎಲ್ಲರೂ ಬಾವುಟ ಕಟ್ಕೊಂಡು ಅದ್ಧೂರಿಯಾಗಿ ಆಚರಿಸಿದ್ದಾರೆ.
ಓಕೆ. ಹ್ಞೂ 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 Thank you, thank you. ಆಯಿತು, ಸುದ್ದಿ ಮಾಡ್ತೀನಿ ಬಸವರಾಜಣ್ಣ. Thank you ಮಾದೇವಣ್ಣ. Thank you, thank you.
ಆಯಿತು ಸರ್, ಆಯಿತು sir.